ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತಿನ ವ್ಲಾಗಿಗೆ. ಎಲ್ಲಾರು ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೇನಿ ನೋಡ್ರಿ. Cardiff ಸಿಟಿ ಒಳಗೆ Cardiff ಸಿಟಿನ ಎಕ್ಸ್ಪ್ಲೋರ್ ಮಾಡೋಣ ಬರ್ರಿ. ಇವತ್ತೊಂದು ಸ್ವಲ್ಪ ನಿನ್ನೆ ವ್ಲಾಗ್ ಹಾಕಕ್ಕಾಗಿದ್ದಿಲ್ಲ. ಇವತ್ತು ನಾವು ಎಲ್ಲಿ ಹೊಂಟೇವ ಅಂತಂದ್ರೆ ಸ್ವಲ್ಪ ಬೀಚ್ ಸೈಡ್ ಹೊಂಟೇವಿ ನೋಡ್ರಿ. ಇಲ್ಲೆಲ್ಲ ಒಬ್ರು ಅಂಕಲ್ ಬರ್ಡ್ಸಿಗೆಲ್ಲ ಸ್ವಲ್ಪ ಊಟ ಹಾಕಾಕತ್ತಿದ್ರು. ಮತ್ತು ಆಮೇಲೆ ನೋಡ್ರಿ, ಇಲ್ಲೆಲ್ಲ ವ್ಯೂ ಎಷ್ಟು ಮಸ್ತ್ ಐತಲ್ಲ, ಮಸ್ತ್ ಐತೆ ನೋಡ್ರಿ ವ್ಯೂ. ಬೀಚ್ ವ್ಯೂ ಅನ್ಕರ್ ಸೂಪರ್ ಇತ್ತು ನೋಡ್ರಿ. ಒಂದು ಸ್ವಲ್ಪ ದೂರದ ನಿಂತು ವ್ಯೂ ಪಾಯಿಂಟ್ ಇತ್ತು, ಅಲ್ಲಿ ನಿಂತು ನೋಡಿದ್ವಿ ನಾವು. ನಂಗೆ ಚಲೋ ಅನ್ನಿಸ್ತ, ನಿಮ್ಗೆ ಹೆಂಗೆ ಅನ್ನಿಸ್ತ್ರಿ? ಮತ್ತು ಆಮ್ಯಾಗ ಹಂಗೆ ಈ ಸೈಡ್ ಒಂದು ಸ್ವಲ್ಪ ಸಿಟಿ ಸೈಡ್ ಬಂದ್ವಿ ರೀ. ಇಲ್ಲೆಲ್ಲ ಸ್ವಲ್ಪ ಎಲ್ಲ ಆಟ ಆಡೋವೆಲ್ಲ ಇದ್ದು ಮಸ್ತ್ ಆತು. ನಾವು ಆಟ ಆಡಿದ್ವಿ, ಎಂಜಾಯ್ ಮಾಡಿದ್ವಿ. ಅದು ವೀಡಿಯೋ ತೊಗೊಳಕ್ ಆಗಿಲ್ಲ ರೀ ನನ್ನ ಕಡೆ. ಎಷ್ಟು ಮಸ್ತ್ ಮಸ್ತ್ ಅದಾವ ನೋಡ್ರಿ ಇಲ್ಲಿ ಆಟ ಆಟಾಡೋವೆಲ್ಲ ಮಸ್ತ್ ಮಸ್ತ್ ಅದಾವಲ್ರಿ. ಸಣ್ಣವರು ಆಟ ಆಡ್ಬೋದು, ದೊಡ್ಡವರು ಆಟ ಆಡ್ಬೋದು. ಈಗ ನಾವು ನೆಕ್ಸ್ಟ್ ಹೊಂಟಿದ್ರಿ Castell coch ಅಂತಂತ ಹೇಳಿ. 13th ಸೆಂಚುರಿದ್ರಿ ಅದು ಕೋಟೆ. ಒಂಥರ ಫೇರಿ ಟೇಲ್ ಡ್ರೀಮ್ ಟೈಪ್ ಅದ ಕೋಟೆ ಬಿಲ್ಡ್ ಮಾಡ್ರಿ. ಆಮ್ಯಾಗ ನೀವು ಅದು ನೋಡಿದ ಕೂಡ ನಿಮ್ಗೆ ಅನಿಸ್ತೈತಿ ಇದು ಅದ ಒಂದು ಟೈಪ್ ಫೇರಿ ಟೈಲ್ ಡ್ರೀಮ್ ಟೈಪ್ನ ಐತ್ ನೋಡಿದ ಅಂತಂತ ಹೇಳ್ರಿ. ಈಗ ನಾವು ರೀಚ್ ಆದ್ವಿ ನೋಡಿವ್ರಿ ನೀವೆಲ್ಲ. ಇದೆಲ್ಲ ವ್ಯೂ ನೋಡ್ಕೋರಿ, ಎಂತ ಮಸ್ತ್ ಐತ್ ನೋಡ್ರಿ. ನಂಗೆ ಅನ್ಕ ಭಾಳ ಮಸ್ತ್ ಅನಸ್ತ, ವಂಡರ್ಫುಲ್ ಅನಸ್ತ, ಬ್ಯೂಟಿಫುಲ್ ಅನಸ್ತ ನೋಡ್ರಿ. ಎಷ್ಟು ಮಸ್ತ್ ಐತಲ್ಲ ರೀ. ಟೂರಿಸಮಿಗೆ ಮಾತ್ರ ಇದು ಮಸ್ತ್ ಐತ್ ನೋಡಿ. ಯಾರಾದರೂ ಇಲ್ಲಿ ವಿಸಿಟ್ ಮಾಡಕ್ಕೆ ಬಂದಂದ್ರೆ ಈ ಪ್ಲೇಸ್ ಮಾತ್ರ ಮಿಸ್ ಮಾಡಕ್ಕೆ ಹೋಗ್ಬ್ಯಾಡ ನೋಡ್ರಿ. ಮಸ್ತ್ ಐತ್ ನೋಡ್ರಿ. ನಾನು ಸಣ್ಣಕ್ಕಿದ್ದ Harry Potter series ನೋಡ್ತಿದ್ದೆ ರೀ ನಾನು. ಅದೊಂದು ಟೈಪ್ ಫೇರಿ ಟೈಲ್ ಟೈಪ್ ಎಲ್ಲ ಇತ್ತಲ್ರಿ ಅದು. ನಂಗೆ ಇಲ್ಲಿ ಬಂದ ಕೂಡಲೇ ನಂಗೆ ಅದೊಂದು ನೆನಪಾಗ್ಬಿಡ್ತ್ರಿ ಏಕ್ದಮ್ಮಾಗಿ. ಈಗ ನೋಡ್ರಿ, ಒಳಗೆ ಹೋದ್ವಿ. ಒಳಗೆ ಹೋದ್ಮೇಲೆ ಒಳಗಿನ ವ್ಯೂ ಇದೆಲ್ಲ ಎಷ್ಟು ಚಂದ ಐತೆ ನೋಡ್ರಿ. ಆಮ್ಯಾಗ ನೋಡ್ರಿ, ಆ ಕೋಟೆಯಿಂದ ಹೊರಗೆ ಬಂದಿದ್ದು ಹೊರಗಿನ ವ್ಯೂ ಎಷ್ಟು ಮಸ್ತ್ ಐತೆ ನೋಡ್ರಿ. ಮಸ್ತ್ ಐತಲ್ಲ ರೀ.
ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮ್ಯಾಗ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸಿಗೆ ನನ್ನ ಯೂಟ್ಯೂಬ್ ವಿಡಿಯೋನ ಶೇರ್ ಮಾಡಿರಿ. ಆಮ್ಯಾಗ ಒಂದು ಸತ ನೀವು ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ಸಾಕು, ರೆಗ್ಯುಲರಾಗಿ ನೋಟಿಫಿಕೇಷನ್ ಬರ್ತಾವು. ನೀವು ಎಲ್ಲರೂ ವಿಡಿಯೋ ನೋಡ್ಬೋದು ರೀ. ಇವತ್ತು ನಿಮ್ಗೆ ಈ ವ್ಲಾಗ್ ಹೆಂಗೆ ಅನ್ಸಂತಂತೇಳಿ ಕಮೆಂಟ್ ಸೆಕ್ಷನ್ದಾಗ ಹೇಳ್ರಿ. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಇತ್ತು, ನನಗನ್ಕರ ಭಾಳ ಚಲೋ ಅನ್ನಿಸ್ತ್ರಿ, ಮಸ್ತ್ ಇತ್ತು ನೋಡ್ರಿ ಪ್ಲೇಸ್ ಮಾತ್ರ. ಇದು ಟಾಪ್ ವ್ಯೂ ನೋಡಿದೆ ನಾನು, ಇದು ಟಾಪ್ ಇಂದ್ರ ತೊಗೊಂಡೆ ನೋಡ್ರಿ ವ್ಯೂ ಎಂಥ ಮಸ್ತ್ ಐತಿ. ಮತ್ತೀಗ ಮತ್ತೆ ನಾವು ಹೊಂಟ್ವಿ ಈಗ ಮನೆಗೆ, ಸಿಟಿ ಸೈಡ ಹೋಗಿ ಆಮ್ಯಾಗ ಮನೆಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೇವ್ರಿ ಇವತ್ತು. ರೆಸ್ಟ್ ಮಾಡಿ ಮತ್ತು ನಾಳೆ ವ್ಲಾಗಿಗೆ ಇದು ಮಾಡೋಣಂತ್ರಿ. ಬಾಯ್ ಬಾಯ್. ನೋಡ್ರಿ ಇದು ದಾರಿ ಎಷ್ಟು ಮಸ್ತ್ ಐತಲ್ಲ. ಎಲ್ಲ ದೇಶದ್ದು ಅವ್ರದ್ದೇ ಆದ ಒಂದು ಕಲ್ಚರ್ ಇರ್ತೈತ್ರಿ, ಅವ್ರದ್ದೇ ಆದ ಒಂದು ಟ್ರೆಡಿಷನ್ ಇರ್ತೈತಿ. ಹಂಗೆ ನೋಡ್ರಿ ನಮ್ದು ದೇಶದೊಳಗೆ ಒಂದು ನೋಡ್ಬೋದು, ಎಲ್ಲ ಭಾಳಷ್ಟು ಕಲ್ಚರ್ ಟ್ರೆಡಿಷನ್ಸ್ ಭಾಳ ಐತಿ ಬೇರೆ ದೇಶದ್ದು. ಹಂಗೆ ನೋಡ್ರಿ ಅಲ್ಲಿ ಎಲ್ಲ ವಾತಾವರಣ ತಕ್ಕನ ಅಲ್ಲಿ ವಾತಾವರಣ ತಕ್ಕನ ಹೊಂದ್ಕೊಂಡು ಹೋಗ್ಬೇಕು ನೋಡ್ರಿ.